ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ನಾನು Ravi_Krishna_Reddy, ಕರ್ನಾಟಕ ರಾಜ್ಯ ಸಮಿತಿ ಪಕ್ಷದ ಗೌರವಾಧ್ಯಕ್ಷ. ಇವತ್ತು ನನ್ನ ಕೈಯಲ್ಲಿ ಒಂದು ಫೋಟೋ ಇದೆ. ಬಹುಶಃ ನಮ್ಮ ರಾಜ್ಯದ ಬಹುತೇಕ ಪೊಲೀಸರಿಗೆ ಈ ಫೋಟೋದಲ್ಲಿರುವಂತಹ ವ್ಯಕ್ತಿ ಯಾರು ಅಂತ ಗೊತ್ತಿದೆ. ಮಿಕ್ಕವ್ರಿಗೂ ಸಹ ಬಹುತೇಕರಿಗೆ ಗೊತ್ತಿದೆ. ಇವರು ನಮಗೆಲ್ಲ ಗೊತ್ತಿರುವಂತೆ madhukarshetty IPS, ಬಹಳ ದಕ್ಷ ಮತ್ತು ಪ್ರಾಮಾಣಿಕ police ಅಧಿಕಾರಿಯಾಗಿದ್ದಂತಹ ಕನ್ನಡಿಗ police ಅಧಿಕಾರಿ IPS ಪಡೆದುಕೊಂಡು ನಮ್ಮ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ, ಬೆಂಗಳೂರಿನಲ್ಲಿ ಲೋಕಾಯುಕ್ತ, ಬೆಂಗಳೂರು ನಗರ ಜಿಲ್ಲೆ police ವರಿಷ್ಠಾಧಿಕಾರಿಯಾಗಿ ಕೆಲಸ ಮಾಡಿ ಬಹಳ ದೊಡ್ಡ ಹೆಸರನ್ನ ಪಡೆದುಕೊಂಡಂತಹ ವ್ಯಕ್ತಿ. ಇವತ್ತೆಲ್ಲಿದ್ದಾರೆ, ಹೇಗಿದ್ದಾರೆ ಬಹುತೇಕರು ಗೊತ್ತಿದೆ. ಇವರು 2018ರ ಡಿಸೆಂಬರ್ 28ರಂದು ದೂರದ ಹೈದರಾಬಾದ್ನಲ್ಲಿ ಅಕಾಲಿಕವಾಗಿ, ನನಗನ್ನಿಸುವಾಗ ಅವ್ರು 49-50 ವರ್ಷ ಅಷ್ಟೇ ಆಗ ವಯಸ್ಸು, ಅಕಾಲಿಕವಾಗಿ ನಿಧನ ಹೊಂದ್ತಾರೆ. ಹೈದರಾಬಾದ್ಗೆ ಯಾಕೆ ಹೋದ್ರು madhukarshetty IPS? ಬಹಳ ಜನಕ್ಕೆ ಗೊತ್ತಿಲ್ಲದೆ ಇರುವಂತಹ ವಿಚಾರ ಒಂದಿದೆ. madhukarshetty ಅವರ ತಂದೆ ವಡ್ಡರ್ಸೆ ರಘುರಾಮ್ ಶೆಟ್ಟಿ ಅಂತ, ಕುಂದಾಪುರದವರು, ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯ ಕುಂದಾಪುರದ ಕಡೆಯವರು, ಪ್ರಜಾವಾಣಿಯಲ್ಲಿ ಬಹಳ ದೊಡ್ಡ ಪತ್ರಕರ್ತರಾಗಿದ್ದಂಥವರು ಮತ್ತು ಅವರು ಒಂದು ಸಮಯದಲ್ಲಿ ತುಂಬಾ ದೊಡ್ಡ ಆದರ್ಶಗಳನ್ನ ಇಟ್ಟುಕೊಂಡು ಮಂಗಳೂರಿಗೆ ಹೋಗಿ ಮುಂಗಾರು ಅನ್ನುವಂತಹ ಒಂದು ದಿನಪತ್ರಿಕೆಯನ್ನು ಆರಂಭಿಸಿದಂತವ್ರು. ಅವರ ಜೊತೆಗೆ ಸೇರಿ ಕೆಲಸ ಮಾಡಿದಂತಹ ಹತ್ತಾರು ಜನ ಬಹಳ ದೊಡ್ಡ ದೊಡ್ಡ ಪತ್ರಕರ್ತರಾಗಿ ಜನಪರ ಕಾಳಜಿಗಳನ್ನು ಇಟ್ಟುಕೊಂಡು ಕೆಲಸ ಮಾಡಿ ಬಹಳ ದೊಡ್ಡ ಹೆಸರುಗಳನ್ನ ಪಡೆದುಕೊಂಡಿದ್ದಾರೆ. ಆ ವಡ್ಡರ್ಸೆ ರಘುರಾಮ ಶೆಟ್ಟರ ಮಗ ಇವರು madhukarshetty. madhukarshetty ಅವರು ಬೆಂಗಳೂರಿನಲ್ಲಿ ಓದ್ದಂಥವ್ರು, ಬೆಂಗಳೂರಿನ ನ್ಯಾಷನಲ್ ಕಾಲೇಜಿನಲ್ಲಿ ಓದ್ದಂಥವ್ರು. ತದನಂತರ ದೆಹಲಿಯ ಪ್ರತಿಷ್ಠಿತ JNU Jawaharlal Nehru ಯೂನಿವರ್ಸಿಟಿಯಲ್ಲಿ ಉನ್ನತ ವ್ಯಾಸಂಗ ಮಾಡಿದಂಥವ್ರು. ಅದಾದ ನಂತರ ಅವರು UPSC ಬರೆದು UPSCಯಲ್ಲಿ IPSಗೆ ಏನು ನೇಮಕಾತಿಯಾಗಿ ನಮ್ಮ ರಾಜ್ಯದ ಕೇಡರ್ ಆಗಿಯೇ ಕರ್ನಾಟಕಕ್ಕೆ ಬಂದಂತವ್ರು. ಕನ್ನಡಿಗರ police ಅಧಿಕಾರಿಗಳ, ಪ್ರಾಮಾಣಿಕರ ಎಲ್ಲರ ಹೆಮ್ಮೆ ಮಧುಕರ್ ಶೆಟ್ಟರಾಗಿದ್ದರು. ಆದರೆ ಅವರು ಆಗಲೇ ನಾನು ಹೇಳಿದಂಗೆ ಹೈದರಾಬಾದ್ಗೆ ಯಾಕೆ ಹೋದ್ರು? ಇವತ್ತು ನಮ್ಮ ರಾಜ್ಯದಲ್ಲಿ ಪೊಲೀಸರು ಅನ್ಯಾಯದ ವಿರುದ್ಧ, ಅಕ್ರಮಗಳ ವಿರುದ್ಧ, ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಿರುವಂತಹ KRS ಪಕ್ಷದ ವಿರುದ್ಧ ಕೆಲವೇ ಕೆಲವು ಭ್ರಷ್ಟ ಮತ್ತು ದುಷ್ಟ police ಅಧಿಕಾರಿಗಳು ಕಿಡಿಕಾರ್ತಿರುವಂತಹ ಸಂದರ್ಭದಲ್ಲಿ ನಾನು Ravi_Krishna_Reddy ಮಧುಕರ್ ಶೆಟ್ಟರ ಬಗ್ಗೆ ಮಾತನಾಡುವಂತಹ ಪ್ರಸಂಗ ಯಾಕೆ ಬಂದಿದೆ? ಮಧುಕರ್ ಶೆಟ್ಟರು ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಅವರು ಬೆಂಗಳೂರು ಲೋಕಾಯುಕ್ತ ನಗರ ಜಿಲ್ಲೆಯ ಲೋಕಾಯುಕ್ತ SP ಆಗಿದ್ದಾಗ, ಆಗ ಇವತ್ತೇನು CBIಯಲ್ಲಿ ಡೈರೆಕ್ಟರ್ ಆಗಿದ್ದಾರೆ ರೂಪ್ ಕುಮಾರ್ ದತ್ತ, RK ದತ್ತ ಅವರು ಲೋಕಾಯುಕ್ತದ DGP ಆಗಿದ್ರು. ಅವರ ಮೇಲಧಿಕಾರಿಯಾಗಿದ್ರು ಮಧುಕರ್ ಶೆಟ್ಟರ ಮೇಲಧಿಕಾರಿಯಾಗಿ DGP ಆಗಿ RK ದತ್ತ ಇದ್ರು. ನಿಮ್ಗೆಲ್ಲ ಗೊತ್ತಿರಬಹುದು, ಬಹಳ ಜನಕ್ಕೆ ಗೊತ್ತಿದೆ ಇದು. 2000 ಬಹುಶಃ 9-10 ಸುಮಾರಿನಲ್ಲಿ ಅನ್ಸುತ್ತೆ, ಒಬ್ಬ ಕಡು ಭ್ರಷ್ಟ MLA ವಿಧಾನಸೌಧದ ಪಕ್ಕದಲ್ಲಿರುವಂತಹ ಲೆಜಿಸ್ಲೇಟರ್ಸ್ ಹೌಸ್ ಅಂತ ಏನಿದೆ ಶಾಸಕರ ಭವನ, ಅದರಲ್ಲಿ 5 ಲಕ್ಷ ರೂಪಾಯಿ ಲಂಚವನ್ನ ತೆಗೆದುಕೊಳ್ತಿದ್ದಾಗ, ಯಾವ್ದೊಂದು ಕೆಲಸ ಮಾಡಿಸ್ಕೊಡೋದಕ್ಕೆ ಅವನ ಪಾತ್ರವೇ ಇಲ್ಲದೆ ಇದ್ರು ನಾನು ನಿನ್ನ 5 ಲಕ್ಷ ಕೊಟ್ಟರೆ ನಾನು ಕೆಲಸ ಮಾಡಿಸ್ಕೊಡ್ತೀನಿ ಅಂತ ಹೇಳಿದಾಗ ಆ ವ್ಯಕ್ತಿ ಲೋಕಾಯುಕ್ತಕ್ಕೆ ದೂರು ಕೊಟ್ಟಾಗ ಇದೇ ರೂಪ್ ಕುಮಾರ್ ದತ್ತ ಮತ್ತು ಮಧುಕರ್ ಶೆಟ್ರು ನೇರವಾಗಿ ಶಾಸಕರ ಭವನಕ್ಕೆ ಹೋಗಿ ಆ ಸಂಪಂಗಿ KGF ನ ಶಾಸಕ ಅವತ್ತಿಗೆ ಆ ಸಂಪಂಗಿ ಲಂಚ ತೆಗೆದುಕೊಳ್ತಿದ್ದಾಗ ರೆಡ್ ಹ್ಯಾಂಡ್ ಆಗಿ ಶಾಸಕರ ಭವನದಿಂದ ಹಿಡ್ಕೊಂಡು ಹೋಗಿ ಕೋರ್ಟ್ ಪ್ರೊಡ್ಯೂಸ್ ಮಾಡಿ ಜೈಲಿಗೆ ಕಳಿಸಿದಂತ ಅವರು madhukarshetty ಮತ್ತು ರೂಪ್ ಕುಮಾರ್ ದತ್ತ. ಇವತ್ತು ಈ ಕಳೆದ 15 ವರ್ಷಗಳಲ್ಲಿ ಎಷ್ಟು ಜನ ನಮ್ಮ ಲೋಕಾಯುಕ್ತ ಅಧಿಕಾರಿಗಳು ಆ ತರಹದ ಕೆಚ್ಚೆದೆಯನ್ನ ತೋರಿಸಿದ್ದಾರೆ, ಆ ತರಹದ ಪ್ರಾಮಾಣಿಕತೆಯನ್ನ ತೋರಿಸಿದ್ದಾರೆ? ಇಲ್ಲವೇ ಇಲ್ಲ. ಹಾಗಾಗಿ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡ್ತಿರುವಂತಹ ಹೋರಾಟದ ಸಂದರ್ಭದಲ್ಲಿ ನಾವು ಇವೆಲ್ಲವನ್ನ ಗಮನಿಸಿದಾಗ ಕಳೆದ 10, 15, 20 ವರ್ಷಗಳಲ್ಲಿ ನಮ್ಮ ರಾಜ್ಯದ ಆಡಳಿತ, ಪೊಲೀಸರ ಕಾರ್ಯವೈಖರಿ ಹೇಗೆಲ್ಲ ಅಧೋಗತಿಗೆ ಇಳಿದಿದೆ ಅನ್ನೋದಕ್ಕೆ ಒಂದು ನಿದರ್ಶನ ಇದೆ. ಈಗ ನಾನು ಮತ್ತೆ ವಾಪಸ್ ಬರ್ತೀನಿ, ಹಲವು ವಿಚಾರಗಳಿದೆ. ಹೈದರಾಬಾದ್ನಲ್ಲಿ ಡಿಸೆಂಬರ್ 28, 2018ರಂದು ಮಧುಕರ್ ಶೆಟ್ಟರು ಅಕಾಲಿಕವಾಗಿ ಅನಾರೋಗ್ಯ ಪೀಡಿತರಾಗಿ ತೀರ್ಕೊಂಡಾಗ ಅವರಿಗೆ ಎಷ್ಟು ಕಡೆಗಳಲ್ಲಿ ಶ್ರದ್ಧಾಂಜಲಿ ಸಭೆಗಳು ನಡೆದವು ಗೊತ್ತಿಲ್ಲ. ಎಷ್ಟು ಜನ ಪೊಲೀಸರು ಏನು ಅವ್ರ ಬಗ್ಗೆ ಹೆಮ್ಮೆ ಪಟ್ಕೊಂಡು ಕಾರ್ಯಕ್ರಮಗಳನ್ನ ಮಾಡಿದ್ರು, ಶ್ರದ್ಧಾಂಜಲಿ ಸಂತಾಪ ಸೂಚಕ ಸಭೆಗಳನ್ನ ಮಾಡಿದ್ರು ಗೊತ್ತಿಲ್ಲ. ಆದರೆ ನಾವು ಮಾಡಿದ್ವಿ. ಎಲ್ಲಕ್ಕೆ ನಾವು ಅನ್ನೋದ್ರ ಬದಲಿಗೆ ನಾನೇ ಹೇಳ್ತೀನಿ, ನಾನೇ ಮಾಡಿದೆ. ಎಲ್ಲಿ ಮಾಡಿದೆ? ಯಾವ ಶಾಸಕರ ಭವನದಲ್ಲಿ ಸಂಪಂಗಿಯನ್ನ madhukarshetty ಅರೆಸ್ಟ್ ಮಾಡಿದ್ರು ಅದೇ ಶಾಸಕರ ಭವನದ ಸಭಾಂಗಣದಲ್ಲಿ ಜನವರಿ 12, 2019ರಂದು ನಾವೊಂದು ಸಂತಾಪ ಸೂಚಕ ಸಭೆಯನ್ನ, ಶ್ರದ್ಧಾಂಜಲಿ ಸಭೆಯನ್ನ ಆಯೋಜನೆ ಮಾಡಿದ್ವಿ. ಬೇರೆ ಯಾವ ಅಧಿಕಾರಿಗಳು, ರಾಜಕಾರಣಿಗಳು, ಪಕ್ಷದವರು, ಸಂಘಟನೆಯವರು ಮಾಡಿದ್ದು ನನಗೆ ಗೊತ್ತಿಲ್ಲ. ಆದರೆ ನಾವು ಲಂಚ ಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆಯಿಂದ ಆವತ್ತು ಸಂತಾಪ ಶ್ರದ್ಧಾಂಜಲಿ ಸಭೆಯನ್ನ ಮಾಡಿದ್ವಿ. ಒಬ್ಬ ಕನ್ನಡಿಗರ ಹೆಮ್ಮೆ, ಒಬ್ಬ ಪ್ರಾಮಾಣಿಕ ದಕ್ಷ ಅಧಿಕಾರಿ, ಇವರು ರಾಜ್ಯದ ಲಕ್ಷಾಂತರ ಸರ್ಕಾರಿ ನೌಕರರಿಗೆ ಸಹಸ್ರಾರು police ಅಧಿಕಾರಿಗಳಿಗೆ ಮಧುಕರ್ ಶೆಟ್ಟರು ಪ್ರೇರಣೆಯಾಗಬೇಕು. ಅವರನ್ನ ತಿಳ್ಕೊಳ್ಳೋದ್ರ ಮೂಲಕ, ಅವರನ್ನ ಗೌರವಿಸೋದ್ರ ಮೂಲಕ ಸರ್ಕಾರಿ ಸೇವೆಯಲ್ಲಿರುವಂತಹ ಪೊಲೀಸರು ನಾವು ಸಹ ನಿವೃತ್ತರಾದ ಮೇಲೆ ಅಥವಾ ನಮಗೇನೋ ಒಂದು ಸಮಸ್ಯೆಯಾಗಿ ನಾವು ಅಕಾಲಿಕವಾಗಿ ಸತ್ತಾಗಲಾದ್ರೂ ಜನ ನಾವು ಒಳ್ಳೆಯ ಕೆಲಸಗಳನ್ನ ಮಾಡಿದ್ರೆ ನಮ್ಮನ್ನ ನೆನಪಿಟ್ಟುಕೊಂಡು ಇದೇ ತರಕ್ಕೆ ನಮ್ಮನ್ನ ನೆನಪಿಸಿಕೊಳ್ತಾರೆ ಮತ್ತು ನಾವು ಸಹ ನಾಲ್ಕು ಜನಕ್ಕೆ ಪ್ರೇರಕರಾಗ್ತೀವಿ ಅನ್ನುವಂತಹ ಭಾವ ಸರ್ಕಾರದಲ್ಲಿ ಕೆಲಸ ಮಾಡ್ತಿರುವಂತಹ police ಇಲಾಖೆ ಅಧಿಕಾರಿಗಳಲ್ಲಿ ಮೂಡ್ಲಿ ಅನ್ನುವಂಥ ಕಾರಣಕ್ಕಾಗಿ ಮತ್ತು ಮಧುಕರ್ ಶೆಟ್ಟರು ಮಾಡಿದ್ದಂತಹ ಕೆಲಸಗಳಿಗೆ ಕೃತಜ್ಞತಾಪೂರ್ವಕವಾಗಿ ಆವತ್ತು ಲಂಚ ಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆಯ ವತಿಯಿಂದ ನಾವೊಂದು ಶ್ರದ್ಧಾಂಜಲಿ ಸಭೆಯನ್ನ ಆಯೋಜನೆ ಮಾಡಿದ್ವಿ. ಜನವರಿ 12, 2019. ಆವತ್ತು ಆ ಸಭೆಗೆ RK ದತ್ತ ಅವರು ಬರಬೇಕಾಗಿತ್ತು. ಅವಾಗ ಈಗಲೂ ಆಗಲೂ ಆಗವರು ಕರ್ನಾಟಕದ ಬಹಳ ದೊಡ್ಡ police ಇಲಾಖೆ ಬಹಳ ದೊಡ್ಡ ಉನ್ನತ ಅಧಿಕಾರದಲ್ಲಿದ್ದರು. ಕಾರಣಾಂತರಗಳಿಂದ ಅವತ್ತು ಬರಲಿಲ್ಲ. ಆದ್ರೆ ಅಜಯ್ ಕುಮಾರ್ ಸಿಂಗ್ ಬೆಂಗಳೂರಿನ ಕಮಿಷನರ್ ಆಗಿ ರಾಜ್ಯದ police ಇಲಾಖೆಯಲ್ಲಿ ವಿವಿಧ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸಿ ರಾಜ್ಯದ ಪೊಲೀಸರಿಗೆ ಹೆಮ್ಮೆ ಅನ್ನುವಂತಹ ಮತ್ತೊಬ್ಬ ಅಧಿಕಾರಿ ಅವರು ಯಾರು? ಅಜಯ್ ಕುಮಾರ್ ಸಿಂಗ್ ಅವರು ಬಂದಿದ್ರು. ಅದ್ರ ಜೊತೆಗೆ ಮಧುಕರ್ ಶೆಟ್ಟರ ಕಾಲೇಜು ಸಹಪಾಠಿ ಸುಗತ ಶ್ರೀನಿವಾಸರಾಜು, ಮಾಜಿ ದೊಡ್ಡ ಕರ್ನಾಟಕದ ದೊಡ್ಡ ದಿನಪತ್ರಿಕೆಗಳ ಮಾಜಿ ಸಂಪಾದಕರು, ದೊಡ್ಡ ಹೆಸರುವಾಸಿ ಪತ್ರಕರ್ತರು ಮತ್ತು ಮಧುಕರ್ ಶೆಟ್ಟರ ಆತ್ಮೀಯ ಸ್ನೇಹಿತ ಮತ್ತು ಸಹಪಾಠಿಯಾಗಿದ್ದ ಅವರು ಸುಗತ ಶ್ರೀನಿವಾಸರಾಜು ಬಂದಿದ್ರು. ಅದೇ ರೀತಿಯಲ್ಲಿ ಆವತ್ತಿಗೂ ಸಹ MLC ಆಗಿದ್ದು ಈಗಲೂ MLC ಆಗಿರುವಂತಹ ರಮೇಶ್ ಬಾಬು ಅವರು ವಕೀಲರು, ಜನಪರ ಕಾಳಜಿ ಇರುವಂತವರು, ಅವರು ಸಹ ಆ ಸಭೆಗೆ ಬಂದಿದ್ರು. ಸುಮಾರು ಒಂದು 100ಕ್ಕಿಂತ ಹೆಚ್ಚು ಜನ ಆವತ್ತು ಆ ಸಭೆಗೆ, ಶ್ರದ್ಧಾಂಜಲಿ ಸಭೆಗೆ ಶಾಸಕರ ಭವನದ ಸಭಾಂಗಣಕ್ಕೆ ಬಂದಿದ್ರು. ಹೀಗೆ ಒಬ್ಬ ಅಧಿಕಾರಿ ಸತ್ತಾಗ, police ಇಲಾಖೆ ಅಧಿಕಾರಿ ಸತ್ತಾಗ, ಒಬ್ಬ ಪ್ರಾಮಾಣಿಕ ಅಧಿಕಾರಿ ಸತ್ತಾಗ, Ravi_Krishna_Reddy ಆದ ನಾವು ಆಗ ಇನ್ನೂ KRS ಪಕ್ಷ ಸ್ಥಾಪನೆ ಆಗಿರಲಿಲ್ಲ. ಆಗ ಲಂಚ ಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆ ಇತ್ತು. ಲಂಚ ಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆ ಭ್ರಷ್ಟಾಚಾರದ ಕೂಪವಾಗಿದ್ದಂತಹ ಮತ್ತು ಭ್ರಷ್ಟರನ್ನ ಹೆಡೆಮುರಿ ಕಟ್ಟಿ ಮಧುಕರ್ ಶೆಟ್ಟರು ಎಲ್ಲಿಂದ ಎಳೆದುಕೊಂಡು ಬಂದಿದ್ರು, ಒಂದು ರೀತಿಯಲ್ಲಿ ಪೊಯೆಟಿಕ್ ಜಸ್ಟಿಸ್ ತರಕ್ಕೆ ಅದೇ ಶಾಸಕರ ಭವನದ ಸಭಾಂಗಣದಲ್ಲಿ ಶ್ರದ್ಧಾಂಜಲಿ ಸಭೆಯನ್ನ ಮಾಡಿದ್ವಿ. ಇವತ್ತು ಕರ್ನಾಟಕದಲ್ಲಿ ಈ ಸಿಂಗಮ್ಮು ಪಿಂಗಮ್ಮು ಮಂಗಮ್ಮು ಅಂದುಕೊಂಡು ಬಹಳ ದೊಡ್ಡ ಮಟ್ಟದಲ್ಲಿ ಏನು ಎಗರಾಡ್ತಾ ಇರುವಂತಹ ಅನೇಕ police ಅಧಿಕಾರಿಗಳು ಯಾವೆಲ್ಲ ರೀತಿಯಲ್ಲಿ ಭ್ರಷ್ಟರಾಗಿದ್ದಾರೆ, ಅಪ್ರಾಮಾಣಿಕರಾಗಿದ್ದಾರೆ ಮತ್ತು ಮೀಡಿಯಾ ಮ್ಯಾನೇಜ್ ಮಾಡೋದ್ರ ಮೂಲಕ ತಮ್ಮ ಏನು ಪ್ರಭಾವಳಿಯನ್ನು ಕೃತಕವಾಗಿ ಸೃಷ್ಟಿಸಿಕೊಂಡಿದ್ದಾರೆ ಅಂತ ನಾವು ನೋಡ್ತಾ ಇರುವಂತಹ ಸಂದರ್ಭದಲ್ಲಿ ಅವರೆಲ್ಲರೂ ಏನು ಪೊಲೀಸರಂದ್ರೆ KRS ಪಕ್ಷದವರು ಮುಗಿ ಬೀಳ್ತಾರೆ, ಪೊಲೀಸರ ಮೇಲೆ ಇವರಿಗೆ ಕೋಪ ದ್ವೇಷ ಅಂತ ಸುಳ್ಳು ಸುದ್ದಿಗಳನ್ನು ಹಬ್ಬಿಸಿ ಅನೇಕ ಸುಳ್ಳು ಕೇಸುಗಳನ್ನು ಹಾಕಿ ಒಂದೇ 5-6 ದಿವಸಗಳ ಅವಧಿಯಲ್ಲಿ ನನ್ನ ಮೇಲೆ 2 ಸುಳ್ಳು ಕೇಸುಗಳನ್ನ ಪ್ರಜ್ಞಾಪೂರ್ವಕವಾಗಿ ಬೆಂಗಳೂರು ನಗರ ಪೊಲೀಸರು ಹಾಕಿದ್ದಾರೆ. ಹೀಗೆಲ್ಲ ನಮ್ಮವರ ಮೇಲೆ ಸುಮಾರು 100ಕ್ಕಿಂತ ಹೆಚ್ಚು police ಕೇಸ್ಗಳಿದೆ. ಈಗ ಪೊಲೀಸರು KRS ಪಕ್ಷದ ವಿರುದ್ಧ ಇದ್ದಾರೆ ಅಥವಾ KRS ಪಕ್ಷದವರು ಪೊಲೀಸರ ವಿರುದ್ಧ ಇದ್ದಾರೆ ಅನ್ನುವಂತಹ ಒಂದು ನೆರೆಟಿವ್ ಅನ್ನ, ಸುಳ್ಳು ಸಂಕಥನವನ್ನ ಪೊಲೀಸರೇ ಕಟ್ಟಿ KRS ಪಕ್ಷವನ್ನ ಬಗ್ಗು ಬಡ್ದಿದ್ದೀವಿ ನೋಡಿ, 60-70 ಜನರ ಫೋನ್ಗಳು ಕಿತ್ಕೊಂಡು ಇವಾಗ ಅವರ ಫೇಸ್ಬುಕ್ ಪೇಜ್ಗಳೆಲ್ಲ ಡಿಲೀಟ್ ಮಾಡ್ತೀವಿ ನೋಡಿ ಅಂತೇಳಿ ಕದ್ದು ಮುಚ್ಚಿ ಕೊಠಡಿ ಒಳಗಡೆ, ರೂಮ್ ಒಳಗಡೆ ಮೀಸೆ ತಿರುತ್ತಿರುವಂತಹ ಸಂದರ್ಭದಲ್ಲಿ ಈ ಕೆಲವೊಂದು ವಿಚಾರಗಳನ್ನ ನಾವು ಪ್ರಸ್ತಾಪ ಮಾಡಲೇಬೇಕಾಗಿದೆ. ಶಕೀಲ್ ಅಹ್ಮದ್ ವೀರಪ್ಪನ್ ಕಾರ್ಯಾಚರಣೆಯಲ್ಲಿ ಹುತಾತ್ಮರಾದಂತವ್ರು. ಯಾರೋ ಮಲ್ಲಿಕಾರ್ಜುನ್ ಬಂಡೆ ಯಾವ್ದೋ ಒಬ್ಬ ಕೊಲೆಗಡುಕನನ್ನೋ ಕಳ್ಳನನ್ನು ಹಿಡಿಯೋದಿಕ್ಕೆ ಹೋದಾಗ ಹುತಾತ್ಮರಾದಂತವ್ರು. ನಾಡೊಳಗಡೆ ಶಾಂತಿ ಮತ್ತು ಸುವ್ಯವಸ್ಥೆಯನ್ನ, ಕಾನೂನು, ಲಾ ಅಂಡ್ ಆರ್ಡರ್, ಕಾನೂನು ಮತ್ತು ಸುವ್ಯವಸ್ಥೆಯನ್ನ ಕಾಪಾಡುವಂತಹ ಸಂದರ್ಭದಲ್ಲಿ ರಾಜ್ಯದ ನೂರಾರು ಪೊಲೀಸರು ಹುತಾತ್ಮರಾಗಿದ್ದಾರೆ, ಗುಂಡಿಗೆ ಎದೆ ಕೊಟ್ಟಿದ್ದಾರೆ. ಹಲ್ಲೆ ದೊಂಬಿಗಳನ್ನು ನಿಲ್ಲಿಸೋದಿಕ್ಕೆ ಹೋದಾಗ ಅವರ ಮೇಲೆ ದೈಹಿಕ ದಾಳಿಗಳಾಗಿವೆ. ಇಂತಹ police ವ್ಯವಸ್ಥೆಯಲ್ಲಿ ದೇಶವನ್ನ, ವ್ಯವಸ್ಥೆಯನ್ನ ಕಾಪಾಡಿಕೊಳ್ಳಬೇಕಾದಂತಹ ಸಂದರ್ಭದಲ್ಲಿ ಪ್ರಾಣತ್ಯಾಗಕ್ಕೂ ಸಿದ್ಧರಾಗಿರುವಂತಹ ಪೊಲೀಸರ ಬಗ್ಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಯಾಕೆ ತಾನೇ ವಿರೋಧ ಮಾಡುತ್ತೆ? ಪ್ರಾಮಾಣಿಕರ ವಿರುದ್ಧ, ಸಂಬಳಕ್ಕೆ ಸರಿಯಾಗಿ ಕರ್ತವ್ಯ ನಿರ್ವಹಣೆ ಮಾಡುವ, ಸಂವಿಧಾನವನ್ನು ಎತ್ತಿ ಹಿಡಿಯುವಂತಹ ಯಾವುದೇ ವ್ಯಕ್ತಿ, ಸಂಘಟನೆ, ನೌಕರರ ವಿರುದ್ಧ KRS ಪಕ್ಷ ಇಲ್ಲ. ಇವತ್ತು ಕರ್ನಾಟಕದಲ್ಲಿ ಭ್ರಷ್ಟಾಚಾರ ಏನು ಏನಂದ್ರೆ ಅದು ಉಗುರಿನಿಂದ ಕಾಲ್ಬೆರಳಿನಿಂದ ತಲೆಯ ಕೂದಲವರೆಗೆ ಅಂತ ಹೇಳ್ತಾರೆ, ಅಡಿಯಿಂದ ಮುಡಿಯವರೆಗೆ ಅನ್ನುವಂತಹ ರೀತಿಯಲ್ಲಿ ಹುಕ್ಕಿರುವಂತಹ ಸಂದರ್ಭದಲ್ಲಿ ಜನಸಾಮಾನ್ಯರಿಗೆ ಧೈರ್ಯವನ್ನ ಕೊಡಬೇಕಾದಂತಹ, ಜನಸಾಮಾನ್ಯರ ಹಕ್ಕುಗಳನ್ನು ರಕ್ಷಿಸಬೇಕಾದಂತಹ police ಇಲಾಖೆ ಹೇಗೆ ನಡೀತಾ ಇದೆ ಅನ್ನೋದು ನಮ್ಮ ರಾಜ್ಯದ ಜನರಿಗೆ ಬಹಳ ಚೆನ್ನಾಗಿ ಗೊತ್ತಾಗಿದೆ. ಹಾಗಾಗಿಯೇ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಯಾವಾಗೆಲ್ಲ ಪೊಲೀಸರ ಅವ್ಯವಹಾರ, ಕುಕೃತ್ಯಗಳು, ಅಕ್ರಮಗಳನ್ನ ಪ್ರಶ್ನಿಸಿದಾಗ ಅಸಂಖ್ಯ ಸಂಖ್ಯೆಯಲ್ಲಿ ಜನ KRS ಪಕ್ಷದ ಕಚೇರಿಗೆ ಬರ್ತಾರೆ, ಸಹಾಯವನ್ನ ಪಡ್ಕೊಳ್ತಾರೆ, ಅನ್ಯಾಯವನ್ನ ಪ್ರಶ್ನಿಸುವಂತಹ ಒಂದು ಧೈರ್ಯವನ್ನ ಪಡ್ಕೊಂಡು ಹೋಗಿ ಅನ್ಯಾಯವನ್ನ ಪ್ರಶ್ನಿಸ್ತಾ ಇದ್ದಾರೆ. ಆದರೆ ಎಲ್ರಿಗೂ ಗೊತ್ತಿರಲಿ, ಇದೇ ತಿಂಗಳ 6ನೇ ತಾರೀಕು ಅಕ್ಟೋಬರ್ 6, 2025ರಿಂದ ಆರಂಭಿಸಿ ಇವತ್ತು ಅಕ್ಟೋಬರ್ 16, 2025, ಕಳೆದ 11 ದಿವಸಗಳಲ್ಲಿ ನಮ್ಮ ಪಕ್ಷದ 3 ತಂಡಗಳು ಉಪಾಧ್ಯಕ್ಷರಾದಂತಹ ಮಂಜುನಾಥ್, ಮತ್ತೊಬ್ಬ ಉಪಾಧ್ಯಕ್ಷರಾದಂತಹ ಸೋಮ್ ಸುಂದರ್ರು, ಮತ್ತೊಬ್ಬ ಕಾರ್ಯಾಧ್ಯಕ್ಷರಾಗಿರುವಂತಹ ರಘು ಜಾಣಗೆರೆ, ಇವರೆಲ್ಲರ ನೇತೃತ್ವದಲ್ಲಿ ರಾಜ್ಯದ 30ಕ್ಕಿಂತ ಹೆಚ್ಚು 30 ಜಿಲ್ಲೆಗಳಲ್ಲಿ, ಒಂದು ಜಿಲ್ಲೆ ಬಹುಶಃ ತಪ್ಪಿದೆ, ಅಲ್ಲೇನೋ ಒಂದು ಸಮಸ್ಯೆ ಆಯ್ತು ಅಂತ ಕಾರಣಕ್ಕಾಗಿ 30 ಜಿಲ್ಲೆಗಳಲ್ಲಿ ಕಳೆದ 11 ದಿವಸಗಳಿಂದ ಎದ್ದೇಳು ಕನ್ನಡಿಗ KRS ಪಕ್ಷ ಸೇರುವ ಅಂತ ಅಭಿಯಾನ ಮಾಡಿದ್ದಾರೆ. ನೂರಾರು ವಿಡಿಯೋಗಳನ್ನ ಮಾಡಿದ್ದಾರೆ. ಎಲ್ಲಿಯಾದರೂ ಪೊಲೀಸರ ಜೊತೆ ಮಾತನಾಡಿದ್ದಾರಾ? ಪೊಲೀಸರ ಜೊತೆ ವಾದಕ್ಕೆ ಹೋಗಿದ್ದಾರಾ? ಸಂಘರ್ಷಕ್ಕೆ ಹೋಗಿದ್ದಾರಾ? ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪುಟದಲ್ಲಿ, ನನ್ನ ಪುಟದಲ್ಲಿ, ನಮ್ಮ ಪಕ್ಷದ ಹತ್ತಾರು ಪುಟಗಳಲ್ಲಿ ಹತ್ತಾರು ಸಾವಿರ, ಒಂದಲ್ಲ ಎರಡಲ್ಲ, ಹಲವು ಸಾವಿರ ಅಭಿಯಾನಗಳು, ವಿಡಿಯೋಗಳಿವೆ. ನೂರಾರು ಸರ್ಕಾರಿ ಕಚೇರಿಗಳಲ್ಲಿ ಮಾಡಿದ್ದೀವಿ, ಪಾದಯಾತ್ರೆಯನ್ನ ಮಾಡಿದ್ದೀವಿ ಸೌಜನ್ಯ ವಿಚಾರವಾಗಿ, ಅನ್ನಭಾಗ್ಯ ಯೋಜನೆಯಲ್ಲಾಗುವಂತಹ ಅಕ್ರಮಗಳ ವಿರುದ್ಧವಾಗಿ ದೊಡ್ಡ ಮಟ್ಟದಲ್ಲಿ ಅಭಿಯಾನಗಳನ್ನ ಮಾಡಿದ್ದೀವಿ. ನಮ್ಮ ತೆರಿಗೆಯ ಹಣವನ್ನು ದುರುಪಯೋಗ ಪಡಿಸಿಕೊಂಡು ಸರ್ಕಾರಿ ವಾಹನಗಳನ್ನ ತಮ್ಮ ತೆವಲಿಗೆ, ತಮ್ಮ ವೈಯಕ್ತಿಕ ಕೆಲಸಗಳಿಗೆ ಬಳಸಿಕೊಳ್ಳುವಂತಹ ಭ್ರಷ್ಟ, ಅದಕ್ಷ ಮತ್ತು ಜನರ ತೆರಿಗೆ ಹಣವನ್ನು ಲೂಟಿ ಮಾಡುವಂತಹ ಅಧಿಕಾರಿಗಳ ವಿರುದ್ಧ ಹತ್ತಾರು ಅಭಿಯಾನಗಳನ್ನ ಮಾಡಿದ್ದೀವಿ. ಆ ಅಭಿಯಾನಗಳಲ್ಲಿ ಆ ಜನರ ಬೆಂಬಲ, ಸ್ಪಂದನೆ ಅಭೂತಪೂರ್ವ, ಅದ್ಭುತ ಅಂತಿಲ್ಲ. ಆದರೆ ಯಾವಾಗೆಲ್ಲ ತಿಂಗಳಿಗೋ, 2 ತಿಂಗಳಿಗೋ, 3 ತಿಂಗಳಿಗೋ ಯಾವುದೋ ಒಂದು ಸಂದರ್ಭದಲ್ಲಿ ಪೊಲೀಸರ ಕುಕೃತ್ಯ ನಮ್ಮ ಕಣ್ಣಿಗೆ ಕಾಣಿಸಿದಾಗ, ಅದನ್ನು ನಾವು ವಿಡಿಯೋ ಸಮೇತವಾಗಿ ಪ್ರಶ್ನಿಸಿದಾಗ ರಾಜ್ಯದ ಲಕ್ಷಾಂತರ ಜನ, ಬಹುಶಃ ಕೆಲವು ಪೇಜ್ಗಳಲ್ಲಿ ಕೋಟಿಗಟ್ಟಲೆ ವ್ಯೂಸ್ ಆಗಿದೆ. ರಾಜ್ಯದ ಲಕ್ಷಾಂತರ ಜನ ಪೊಲೀಸರ ವಿರುದ್ಧವಾಗಿ ನಾವು ಕಾರ್ಯಾಚರಣೆ ಅಥವಾ ಕಾರ್ಯಕ್ರಮ ಅಥವಾ ಅಭಿಯಾನ ಅಥವಾ ಒಂದು ಸ್ಪಾಂಟೇನಿಯಸ್ ಆಗಿ ಒಂದು ಯಾವುದೋ ಒಂದು ಚಟುವಟಿಕೆ ಆದಾಗ ರಾಜ್ಯದ ಲಕ್ಷಾಂತರ ಜನ ಬಂದು ಆ ವಿಡಿಯೋಗಳನ್ನ ನೋಡಿದ್ದಾರೆ, ಶೇರ್ ಮಾಡಿಕೊಂಡಿದ್ದಾರೆ, ಮಾತನಾಡಿದ್ದಾರೆ. ಯಾಕಿರಬಹುದು ಅಂತ police ಇಲಾಖೆಯ ಅಧಿಕಾರಿಗಳು ಯೋಚಿಸಬೇಕು. ನಾವು ಅನ್ನಭಾಗ್ಯ ಇರಬಹುದು, RTO ಅವ್ಯವಹಾರಗಳಿರಬಹುದು, ಸರ್ಕಾರಿ ವಾಹನಗಳ ದುರುಪಯೋಗ ಇರಬಹುದು, ಚುನಾವಣಾ ಕಣದಲ್ಲಿ ನಾವು ಮಾಡುವಂತಹ ಅಭಿಯಾನಗಳಿರಬಹುದು, ಲಂಚ ಮುಕ್ತ ಕರ್ನಾಟಕ ಅಭಿಯಾನ ಇರಬಹುದು, ಪಾದಯಾತ್ರೆ ಇರಬಹುದು. ಒಂದು ರಾಜಕೀಯ ಪಕ್ಷವಾಗಿ ರಾಜ್ಯದ ಸಮಗ್ರ ಅಭಿವೃದ್ಧಿಗಾಗಿ, ಸರ್ವ ಜನರ ಹಿತಕ್ಕಾಗಿ, ಪ್ರಜಾಪ್ರಭುತ್ವದ ಉಳಿವಿಗಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡಿರುವಂತಹ ಅಸಂಖ್ಯಾತ ಕಾರ್ಯಕ್ರಮಗಳಲ್ಲಿ ನಮಗೆ ಸಿಗದೇ ಇರುವಂತಹ ಸ್ಪಂದನೆ ಎಲ್ಲೋ 2 ತಿಂಗಳಿಗೋ 3 ತಿಂಗಳಿಗೋ ಒಂದಲ್ಲ ಒಂದು ಸಂದರ್ಭದಲ್ಲಿ ಪೊಲೀಸರನ್ನು ನಾವು ಪ್ರಶ್ನಿಸಿದಾಗ, ಪೊಲೀಸರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿದಾಗ, ಪೊಲೀಸರು ನಮ್ಮ ಮೇಲೆ ಸುಳ್ಳು ಕೇಸ್ ಹಾಕಿದಾಗ ಜನ ಯಾಕೆ ಸ್ಪಂದಿಸ್ತಾರೆ? ಇದೊಂದು ಸಂದರ್ಭ, ಕಾಲಮಾನದ ಸಮಸ್ಯೆ, ಕಾಲದ ಸಮಸ್ಯೆ. ಇದಕ್ಕಿಂತ ಗಂಭೀರವಾದ ವಿಚಾರಗಳನ್ನು ನಾವು ಎತ್ತುತ್ತಾ ಇದ್ದೀವಿ, ಮಾತನಾಡ್ತಿದ್ದೀವಿ. ಆದ್ರೆ ನಮ್ಮ ರಾಜ್ಯದಲ್ಲಿರುವಂತಹ ಕಡು ಭ್ರಷ್ಟ ಮಾಧ್ಯಮಗಳು ಭ್ರಷ್ಟ ರಾಜಕಾರಣಿಗಳ ಹಿಡಿತದಲ್ಲಿ, ದುಡ್ಡಿರುವ ಶ್ರೀಮಂತರ ಹಿಡಿತದಲ್ಲಿ ಅವರ ಹಿತಾಸಕ್ತಿಗಳನ್ನಷ್ಟೇ ಪೊರೆಯುತ್ತಿರುವಂತಹ ಭ್ರಷ್ಟ ಮಾಧ್ಯಮಗಳು KRS ಪಕ್ಷದ ಅಭಿಯಾನಗಳನ್ನ, ಹೋರಾಟಗಳನ್ನ, ವಿಚಾರಗಳನ್ನ ತಿಳಿಸದೇ ಇರುವಂತಹ ಸಂದರ್ಭದಲ್ಲಿ ಜನ ಯಾಕೆ ನಾವು ಪೊಲೀಸರ ವಿರುದ್ಧ ಅಥವಾ ಪೊಲೀಸರ ಅಕ್ರಮಗಳ ವಿರುದ್ಧ, ಪೊಲೀಸರ ವಿರುದ್ಧ ಅಲ್ಲ, ಭ್ರಷ್ಟ ಪೊಲೀಸರ ವಿರುದ್ಧ, ಪೊಲೀಸರ ದುಷ್ಕೃತ್ಯಗಳ ವಿರುದ್ಧ ಮಾತನಾಡಿದಾಗ ಸ್ಪಂದಿಸ್ತಾರೆ, ಈ ಮಟ್ಟಿಗೆ ಬೆಂಬಲಿಸ್ತಾರೆ? ಪ್ರಾಮಾಣಿಕರಂತೂ ಇಲ್ಲಿ ಕೇಳೋದೇ ಬೇಡ. ಇವತ್ತು ಇವರೇ ಮಾಡ್ತಾ ಇರೋದು ಒಳ್ಳೆ ಕೆಲಸ ಅಂತ ಅವರು ಅಂತಾರೆ. ಇವತ್ತು ಇದೇನೇ ರಚನಾತ್ಮಕ ಕಾರ್ಯಕ್ರಮ, ಕನ್ಸ್ಟ್ರಕ್ಟಿವ್ ವರ್ಕ್ ಅಂತ ಮಹಾತ್ಮ ಗಾಂಧೀಜಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಏನ್ ಹೇಳಿದ್ರು, ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡ್ತಿರುವಂತಹ ಅಭಿಯಾನಗಳು ಜನರಿಗೆ ಶಕ್ತಿ ಕೊಡುವಂತಹವು, ಜನರ ಹಕ್ಕುಗಳನ್ನ ಉಳಿಸುವಂತಹವು, ರಾಜಕಾರಣವನ್ನ, ಸಮಾಜವನ್ನ ಬದಲಾಯಿಸಬಲ್ಲಂತಹ ವಿಚಾರಗಳು ಮತ್ತು ಅಭಿಯಾನಗಳು KRS ಪಕ್ಷ ಮಾಡ್ತಿದೆಯಲ್ವಾ, ಇವೇನೇ ಕನ್ಸ್ಟ್ರಕ್ಟಿವ್ ಪ್ರೋಗ್ರಾಮ್ಸ್, ಕನ್ಸ್ಟ್ರಕ್ಟಿವ್ ಈವೆಂಟ್ಸ್, ರಚನಾತ್ಮಕ ಕಾರ್ಯಕ್ರಮಗಳು. ಇವತ್ತು ನಾವೇನ್ ಮಾಡ್ತಾ ಇದೀವಿ, ಮಹಾತ್ಮ ಗಾಂಧೀಜಿ ಹೇಳಿದಾಗೆ ಡೈರೆಕ್ಟ್ ಆಕ್ಷನ್, ನೇರ ಕ್ರಿಯೆ, ಅಹಿಂಸಾತ್ಮಕವಾಗಿ ಗಾಂಧಿ ಮಾರ್ಗದಲ್ಲಿ ಸಂವಿಧಾನ ನಮಗೆ ಕೊಟ್ಟಿರುವಂತಹ ಹಕ್ಕುಗಳನ್ನು ಬಳಸ್ಕೊಂಡು ನಾವೇನ್ ಮಾಡ್ತಾ ಇದೀವಿ, ಇದು ಇವತ್ತಿನ ಕಾಲದ ನಿಜವಾದ ಪ್ರಾಮಾಣಿಕವಾದ ಹೋರಾಟ, ಜನಪರವಾದಂತಹ ಹೋರಾಟ. ಹಾಗಾಗಿ ಅನೇಕ ಜನ ಮಾಸ್ಟರ್ ಡಿಗ್ರಿ ಮಾಡ್ಕೊಂಡಿರೋರು, ಅತ್ಯಂತ ದೊಡ್ಡ ದೊಡ್ಡ ವಿದ್ಯಾಭ್ಯಾಸವನ್ನ ಪಡೆದುಕೊಂಡಿರುವಂತವ್ರು ಇವತ್ತು ಕಾನ್ಸ್ಟೇಬಲ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ವಿದ್ಯಾವಂತರಾಗಿರೋರು ಎಲ್ರಿಗೂ KRS ಪಕ್ಷ ಮಾಡ್ತಿರುವಂತಹ ಕೆಲಸ ಸರಿಯಾದದ್ದು ಅಂತ ಗೊತ್ತಿದೆ. ಆದರೆ police ಇಲಾಖೆಯಲ್ಲೂ ಹತ್ತಾರು ಸಮಸ್ಯೆಗಳಿವೆ, ನಮಗೂ ಗೊತ್ತಿದೆ. police ಇಲಾಖೆಯಲ್ಲಿರುವಷ್ಟು ಮದ್ಯ ಚಟ, ಕುಡಿತದ ಚಟ ಬೇರೆ ಯಾವ ಇಲಾಖೆಯ ನೌಕರರಲ್ಲೂ ಇಲ್ಲ. ಅದನ್ನ ಸ್ವತಃ ಪೊಲೀಸರೇ ನಮ್ಗೆ ಹೇಳಿದ್ದಾರೆ. ಒತ್ತಡದಲ್ಲಿರುವಂತಹ ಪೊಲೀಸರು ಮನೆಗೆ ಯಾವಾಗ ಹೋಗ್ತೀವಿ ಅಂತ ಗೊತ್ತಿಲ್ಲ, ಈ ಊರಲ್ಲಿ ಎಷ್ಟು ದಿವಸ ಇರ್ತೀವಿ ಅಂತ ಗೊತ್ತಿಲ್ಲ. ಮೊನ್ನೆ ಒಬ್ಬರು, ನಾನು ಪರಪ್ನಗರ ಎಲ್ಲ ಒಂದ್ ಕಡೆ ಹೋಗಿದ್ದಾಗ ಕೇಳಿದೆ, ಎಲ್ಲಿಂದ ಬರ್ತೀರಾ ಅಂತ. ಎಲ್ಲೋ ಯಲಹಂಕದಿಂದ. ದಿವಸಕ್ಕೆ 2-2 ಗಂಟೆ ಜರ್ನಿ ಮಾಡ್ಕೊಂಡು ಪೊಲೀಸರು ಡ್ಯೂಟಿಗೆ ಹೋಗ್ತಾರೆ. ಆ ಡ್ಯೂಟಿ ಅಲ್ಲಿ ಮೇಲಧಿಕಾರಿಗಳು ಇವ್ರನ್ನ ಕೆಟ್ಟದಾಗ ನಡ್ಸ್ಕೊಳ್ತಾರೆ, ಆ ಮೇಲಧಿಕಾರಿಯನ್ನ ಅವನ ಮೇಲಧಿಕಾರಿ ಕೆಟ್ಟದಾಗ ನಡ್ಸ್ಕೊಳ್ತಾರೆ, ಅವನ ಮೇಲಧಿಕಾರಿ ಅವನನ್ನ ಕೆಟ್ಟದಾಗ ನಡ್ಸ್ಕೊಳ್ತಾನೆ. ಅವನ ಮೇಲೆ ಒಬ್ಬ ಕೂತಿದ್ದಾನೆ ರಾಜಕಾರಣಿ, ಅವನು ಎಲ್ಲರನ್ನೂ ದುಷ್ಟ ಕೆಲಸಗಳಿಗೆ ಪ್ರಚೋದಿಸ್ತಾನೆ. ಪೊಲೀಸರೇನು ಬೇಕು ಅಂತ ಹೋಗಿ ಭಿಕ್ಷೆ ಬೇಡೋದಿಲ್ಲ. ಯಾರು ಬೋಂಡ ಮಾರೋರ ಹತ್ರ, ಎಳ್ನೀರ್ ಮಾರೋರ ಹತ್ರ, ಹೂ ಮಾರೋರ ಹತ್ರ. ಆದ್ರೆ ಅವರಿಗೆ ಮಾಮೂಲು ಒಂದಷ್ಟು ಬರಬೇಕು. ಆ ಮಾಮೂಲಲ್ಲಿ ಈ ಪರಮಭ್ರಷ್ಟ ಮೇಲಧಿಕಾರಿಗಳಿಗೆಲ್ಲ ಪರ್ಸೆಂಟೇಜ್ ಹೋಗ್ಬೇಕು. ಆ ಮೇಲಧಿಕಾರಿಗಳು ಮೊನ್ನೆ ಹೇಳಿದ್ರಲ್ಲ, ಆನೇಕಲ್ನ MLAಗೆ 1 ಕೋಟಿ ರೂಪಾಯಿ ಕೋರ್ಟ್ ಬಂದಿದ್ದೀನಿ, ನಂದು ಯಾವನು ಏನು ಕಿತ್ಕೊಳಕ್ಕಾಗಲ್ಲ ಅಂತ ಸೂರ್ಯ ಸಿಟಿ police ಇನ್ಸ್ಪೆಕ್ಟರ್ ಹೇಳಿದಂತ ಮಾಧ್ಯಮಗಳಲ್ಲಿ ವರದಿ ಆಗಿತ್ತು. ಎಲ್ಲಿಂದ ಬರುತ್ತೆ 1 ಕೋಟಿ? ನೂರಾರು ಸಾವಿರಾರು ಜನರಿಂದ ಕೆಳಹಂತದ ಪೊಲೀಸರು ಕಿತ್ಕೊಳ್ಬೇಕು. ಅತ್ಯಾಚಾರ ಮಾಡಿಲ್ಲದೆ ಇದ್ರು ನೀವು ಅತ್ಯಾಚಾರ ಮಾಡಿದಂತ ಯಾವನು ಫಿಟ್ ಮಾಡಿ ಅವನ ಹತ್ರ ಹತ್ತಾರು ಲಕ್ಷ ಹೊಡಿಬೇಕು. ವೇಶ್ಯಾವಾಟಿಕೆ ಮಾಡುವಂತವರನ್ನ ಬೆಂಬಲಿಸಿ ಅವ್ರ ಮೇಲೆ ಕೇಸ್ ಹಾಕದೆ ಅವ್ರ ಹತ್ರ ಮಾಮೂಲು ತಗೊಳ್ಬೇಕು, ಬಾರೋರಿಂದ ಮಾಮೂಲು ತಗೊಳ್ಬೇಕು.
ಜೂಜು ಅಡ್ಡೆ ಏನಿರುತ್ತೆ ಗ್ಯಾಂಬ್ಲಿಂಗು, ಅಲ್ಲೋಗಿ ಅವ್ರ ಹತ್ರ ಮಾಮೂಲು ಪಡಿಬೇಕು. ಇವೆಲ್ಲ ಪಡೆದ್ರೆ ಅಕ್ರಮಗಳನ್ನ ನಿಲ್ಲಿಸದೆ ಅಕ್ರಮಗಳನ್ನ ನಡೆಯೋದಕ್ಕೆ ಬಿಟ್ರೆ ಮಾತ್ರ ಪೊಲೀಸರಿಗೆ ಇಂತಹ ಅಕ್ರಮದ ದುಡ್ಡು, ಲಂಚದ ದುಡ್ಡು, ಭ್ರಷ್ಟಾಚಾರದ ದುಡ್ಡು ಬರುತ್ತೆ. ಆವಾಗ ಮಾತ್ರ ಅವನೊಂದೊಂದು ಪೋಸ್ಟಿಂಗು ಕೋಟಿ 2 ಕೋಟಿ ಕೊಡೋದಿಕ್ಕೆ ಸಾಧ್ಯ ಆಗುತ್ತೆ. ಆಗ ಮಾತ್ರ ಅವನೊಂದು 5-10 ವರ್ಷ ಯಾವುದೋ ಒಂದು ಊರಿನಲ್ಲಿ ಪರ್ಮನೆಂಟ್ ಆಗಿ ಇರೋದಕ್ಕಾಗುತ್ತೆ. ಆಗ ಮಾತ್ರ ಅವನ ಮಕ್ಕಳು ಒಳ್ಳೆ ಶಿಕ್ಷಣ ಸಿಗುತ್ತೆ. ಇಲ್ಲಾಂದ್ರೆ ಒಂದೆರಡು ವರ್ಷ ಈ ಸ್ಟೇಷನ್, ಇದಾದ್ಮೇಲೆ ಇನ್ನೊಂದು 2 ವರ್ಷ ಆದ್ಮೇಲೆ ಇನ್ಯಾವುದೋ ಸ್ಟೇಷನ್, ಅದಾದ್ಮೇಲೆ ಇನ್ನೊಂದು ಯಾವ್ದೋ ಸ್ಟೇಷನ್, 1 ವರ್ಷ 2 ವರ್ಷಕ್ಕೆಲ್ಲ ಇವನು ಹೆಂಡತಿ ಮಕ್ಕಳನ್ನ ಕಟ್ಕೊಂಡು ಇವನು ಅವಳು ಹೋಗ್ತಾ ಇದ್ರೆ, ಊರೂರು ಬಿಟ್ಟು ಹೋಗ್ತಾ ಇದ್ರೆ ಹೆಂಡತಿ ಮಕ್ಕಳು ಗಂಡ ಸಹಿಸ್ಕೊಳ್ತಾರ? ಅವ್ರೇನಂತಾರೆ, ಏನ್ ಈ ತರಕ್ ಮಾಡ್ತಾರೆ, ನಮ್ಮ ಸ್ಕೂಲ್ ಕತೆ ಏನು, ನಮ್ಮ ವಿದ್ಯಾಭ್ಯಾಸ ಏನು, ನಮ್ಮ ನೆಮ್ಮದಿಯಲ್ಲಿ ನಾವೇನ್ ಜೀವನ ಕಟ್ಕೊಳ್ಳೋದು ಹೇಗೆ, ಒಂದು ಮನೆ ಮಾಡ್ಕೊಳ್ಳೋದು ಹೇಗೆ ಅಂತ ಯೋಚನೆ ಮಾಡ್ತಾರಲ್ವಾ? ಅದಕ್ಕೇನೆ ಈ ಭ್ರಷ್ಟ ವ್ಯವಸ್ಥೆಯಲ್ಲಿ ಈ ಪೊಲೀಸರು ಲಂಚ ತಗೊಂಡು ಭ್ರಷ್ಟಾಚಾರ ಮಾಡಿ ಅಕ್ರಮಗಳನ್ನ ಮಾಡಿ ಕಳ್ಳರನ್ನಿಟ್ಕೊಂಡು ಇವರು ದುಡ್ಡು ಮಾಡಿ ಅದನ್ನ ಯಾವನೋ ಒಬ್ಬ ದರಿದ್ರ ನೀಚ ಪರಮ ಭ್ರಷ್ಟ ಅಯೋಗ್ಯ ಅಧಮ ರಾಜಕಾರಣಿಗೆ ಕೊಟ್ಟು ಅದ್ರ ಮೂಲಕ ಟ್ರಾನ್ಸ್ಫರ್ ತಗೊಂಡು ಒಳ್ಳೆ ಜಾಗಕ್ಕೆ ಪೋಸ್ಟಿಂಗ್ ತಗೊಂಡು ಸಾಧ್ಯವಾದಷ್ಟು ಬೇಗ ಗುಡ್ಡೆ ಹಾಕ್ಬಿಡೋಣ ಅನ್ನುವಂತಹ ರೀತಿಯಲ್ಲಿ ಕೆಲಸ ಮಾಡ್ತಾರೆ. ನಮ್ಮಪ್ಪ ಕೃಷ್ಣಾರೆಡ್ಡಿ ಒಬ್ಬ ಪ್ರಾಮಾಣಿಕ ಅಧಿಕಾರಿ ಆಗಿದ್ದ. ಅವರು ಏನು ವಿಲೇಜ್ ಅಕೌಂಟೆಂಟ್ ಆಗಿದ್ರು. ಅವ್ರ ಬಗ್ಗೆ ಊರಿನ ಜನ ಎಲ್ಲ ಬಹಳ ದೊಡ್ಡ ರೀತಿಯಲ್ಲಿ ಪ್ರಾಮಾಣಿಕ, ದಕ್ಷ, ಅಪ್ಪ ಖಡಕ್ ಮನುಷ್ಯ ಅಂತ ಮಾತಾಡ್ತಿದ್ರು ಅಂತ 40 ವರ್ಷಗಳಿಂದ ನಮ್ಮ ಊರಿನ ಜನ ಮಾತಾಡ್ಕೊಳ್ತಿದ್ದನ್ನ ಕೇಳಿ ಆವತ್ತಿಗೂ ರೋಮಾಂಚನ ಆಗ್ತಾ ಇತ್ತು. ಇವತ್ತಿಗೂ ನನ್ಗೆ ರೋಮಾಂಚನ ಆಗುತ್ತೆ. ನಮ್ಮ ಅಪ್ಪನ ಬಗ್ಗೆ ಈಗಲೂ ಹೆಮ್ಮೆ ಬರುತ್ತೆ, ಹೆಮ್ಮೆ ಆಗುತ್ತೆ, ನನಗೆ ಗೌರವ ಉಂಟಾಗುತ್ತೆ. ನಿಮ್ಮ ಮಕ್ಕಳಿಗೂ police ಅಧಿಕಾರಿಗಳು ಮತ್ತು ಸರ್ಕಾರಿ ನೌಕರರಿಗೆ ನಾನು ಕೇಳ್ಕೊಳ್ಳೋದು, ನೀವು ಎಷ್ಟು ದುಡ್ಡು ಸಂಪಾದನೆ ಮಾಡ್ತೀರಾ, ಏನು ಕೊಡ್ತೀರಾ, ಯಾವ ಲೆಕ್ಕ ಬರೋದಿಲ್ಲ. ಇವತ್ತು ಎಷ್ಟೋ ಪೊಲೀಸರ ಮಕ್ಕಳು, ಅಧಿಕಾರಿಗಳ ಮಕ್ಕಳು, ದುಡ್ಡಿರುವಂತವರ ಮಕ್ಕಳು ಗ್ಯಾಂಬ್ಲಿಂಗ್ ಅಲ್ಲಿ, ಆ ಜೂಜ್ಗಳಲ್ಲಿ, ಆನ್ಲೈನ್ ಜೂಜ್ಗಳಲ್ಲಿ ಹೋಗಿ ಹಾಕಿ ಕಳ್ಕೊಂಡು ಜೀವನವನ್ನೇ ಕಳ್ಕೊಂಡಿದ್ದಾರೆ. ಎಷ್ಟೋ ಜನ ಸೂಸೈಡ್ ಮಾಡ್ಕೊಂಡಿದ್ದಾರೆ, ನಮಗೆ ಗೊತ್ತಿದೆ. ಹಾಗಾಗಿ ನೀವು ಸಂಪಾದನೆ ಮಾಡಿ ಕೊಡ್ತೀರಲ್ವಾ, ನಾಯ ಮೊಲೆ ಹಾಲು ನಾಯಂಗಲ್ಲದೆ ನೈವೇದ್ಯಕ್ಕೆ ಸಲ್ಲದಯ್ಯ ಅಂತ ಬಸವಣ್ಣ ಹೇಳ್ತಾರೆ. ನೀವು ಅಕ್ರಮದಿಂದ ಸಂಪಾದನೆ, ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ ಅಂತ ಬಸವಣ್ಣ ಅದೇ ವಚನದಲ್ಲಿ ಹೇಳ್ತಾರೆ. ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ, ನೀವು ಸಂಪಾದನೆ ಮಾಡಿ ಏನಿಟ್ರು ಅದನ್ನ ನೆಕ್ಸ್ಟ್ ಜನರೇಷನ್ ಅವರು ಹೇಗೆ ಬೇಕಾದ್ರೂ ದುರ್ಬಳಕೆ ಮಾಡ್ಕೊಳ್ಬಹುದು, ಅದನ್ನ ಕಾಪಾಡೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನೀವು ಏನ್ ಕೊಡಬಹುದು ನಿಮ್ಮ ಮಕ್ಕಳಿಗೆ ಅಂದ್ರೆ, ನಿಮ್ಮ ಬಗ್ಗೆ ನಿಮ್ಮ ಮಕ್ಕಳಿಗೆ ಗೌರವ ಬರುವಂತಹ ನಡವಳಿಕೆ ನೀವು ತೋರಿಸಿದ್ರೆ ಅದೇ ನಿಮ್ಮ ಮಕ್ಕಳಿಗೆ, ನಿಮ್ಮ ಮಕ್ಕಳು ನಿಮಗೆ ತೋರಿಸುವಂತಹ ಒಂದು ಏನು ಋಣ ಕೊಡುವಂತಹ ಇದು. ನಿಮ್ಮ ಮಕ್ಕಳು ನಿಮ್ಮ ಬಗ್ಗೆ ನಿಮಗೆ ಋಣವಾಗಿರ್ಬೇಕು ಅಂದ್ರೆ ನಿಮ್ಮ ಮಕ್ಕಳು ನಿಮ್ಮ ಬಗ್ಗೆ ಹೆಮ್ಮೆ ಪಡುವಂತ ರೀತಿಯಲ್ಲಿ ನಿಮ್ಮ ದಕ್ಷತೆ ಮತ್ತು ಕಾರ್ಯವೈಖರಿ ಇರ್ಲಿ, ನಡವಳಿಕೆ ಇರ್ಲಿ ಅಂತ ನಾನು ನಿಮ್ಮೆಲ್ಲರಲ್ಲೂ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ಬಂಧುಗಳೇ, ಒಳ್ಳೇದ್ ಮಾಡಿ, ಒಳ್ಳೆ ಕೆಲಸ ಮಾಡಿ, ನ್ಯಾಯವಾಗಿ ನಡ್ಕೊಳ್ಳಿ. ಇಡೀ ದೇಶ ಅಲ್ಲ, ಪ್ರಪಂಚನೇ ಇವತ್ತು ಒಂದು ವಿಚಿತ್ರವಾದ ಸಂದರ್ಭದಲ್ಲಿ ಸಂದಿಗ್ಧದಲ್ಲಿದೆ. ಯಾವಾಗ ಬೇಕಾದ್ರೂ ಮಳೆ ಆಗಬಹುದು, ಬರಗಾಲ ಬರಬಹುದು, ಪ್ರವಾಹಗಳಾಗಬಹುದು, ಇನ್ನೊಂದೇನೋ ಆಗಬಹುದು, ಬೆಳೆಗಳನ್ನ ಹಾನಿ ಆಗಬಹುದು, ಭೂಕಂಪಗಳಾಗಬಹುದು.
ಏನ್ ಬೇಕಾದ್ರೂ ಆಗ್ಬೋದು, ಜೀವನ ಕ್ಷಣಿಕ. ಹೇಗೆ ಮಧುಕರ್ ಶೆಟ್ರು 6 ಅಡಿ 6 ಅಡಿ 2 ಇಂಚಿದ್ರೇನೋ, ಒಳ್ಳೆ ಬಲಿಷ್ಠವಾದಂತಹ ದೈಹಿಕ ಸಾಮರ್ಥ್ಯ ಇದ್ದಂತಹ ಅಜಾನುಬಾಹು. ಆದರೆ ಒಂದು ಯಾವುದೊಂದು ಸಣ್ಣ ಕಾಯಿಲೆ ಅವರನ್ನ ಕೊಂದುಬಿಡ್ತು. ಇನ್ನು ಕೋವಿಡೇ ಬಂದಿರಲಿಲ್ಲ ಆಗ, ಕೋವಿಡ್ಗಿಂತ ಒಂದು ವರ್ಷದ ಮೊದಲೇನೆ. ಹಾಗಾಗಿ ಜೀವನ ನಿಜಕ್ಕೂ ಕ್ಷಣಿಕ. ಹಾಗಾಗಿ ಒಂದು ಸಾರ್ಥಕವಾದ ಬದುಕನ್ನ ಬದುಕಿ, ನ್ಯಾಯ ನೀತಿಯಿಂದ ಬದುಕಿ. ವಿಶೇಷವಾಗಿ ಸರ್ಕಾರಿ ನೌಕರರು ಪ್ರಾಮಾಣಿಕವಾಗಿ, ನಿಮಗೆ ನಾನು ಹಲವು ಸಂದರ್ಭಗಳಲ್ಲಿ ಹೇಳಿದ್ದೀನಿ, ನಿಮ್ಮ ಯಾವುದೋ ಪೂರ್ವಜನ್ಮದ ಪುಣ್ಯ ನಿಮಗೆ ಸರ್ಕಾರಿ ನೌಕರಿ, police ನೌಕರಿ ಸೇರಿದಂತೆ ಸರ್ಕಾರಿ ನೌಕರಿ ಸಿಕ್ಕಿರೋದು. ಯಾಕೆಂದ್ರೆ ನಿಮಗೆ ಎರಡು ತರಹದ ಅನುಕೂಲಗಳಿದೆ. ಒಂದು, ಕೈ ತುಂಬ ಸಂಬಳ, ಗೌರವ ಘನತೆಯಿಂದ ಬದುಕೋದಿಕ್ ಬೇಕಾದಂತ ಒಳ್ಳೆ ಸಂಬಳ ಇವತ್ತು ಸರ್ಕಾರಿ ನೌಕರರಿಗೆ. ನಮ್ಮ ತಂದೆ ಸರ್ಕಾರಿ ನೌಕರಲ್ಲಿದ್ದಾಗ ಆ ಸಂಬಳ ನಮ್ಗೆ ಮನೆ ತನಕ ಬರ್ತಾನೆ ಇರಲಿಲ್ಲ. ಪಾಪ ಅವ್ರ ಓಡಾಟಕ್ಕೆ ಖರ್ಚಿಗೆ ಆಗ್ಬಿಡ್ತಾ ಇತ್ತು. ಅವ್ರ ದಿವಸಕ್ಕೆ ಎರಡೆರಡು ಪ್ಯಾಕ್ ಸಿಗರೇಟ್ ಸೇದ್ತಾ ಇದ್ರು, ಮುಗ್ದೋಗ್ತಾ ಇತ್ತು ಎಷ್ಟೋ ಸಲಕ್ಕೆ. ಆದ್ರೆ ಇವತ್ತು ಹಂಗಲ್ಲ. ಅದ್ರ ಜೊತೆಗೆ ಏನ್ ಮಾಡ್ತೀರಾ ನೀವು? ಜನರ ಸೇವೆ, ಜನಾರ್ದನನ ಸೇವೆ, ಜನತಾ ಜನಾರ್ದನನ ಸೇವೆ ಪುಣ್ಯದ ಕೆಲಸ. ಹಾಗಾಗಿ ದಯವಿಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಿ, ಪುಣ್ಯ ಸಂಪಾದಿಸಿ, ನಿಮ್ಮ ಮಕ್ಕಳಿಗೆ, ನಿಮ್ಮ ಮಕ್ಕಳು ನಿಮ್ಮ ಬಗ್ಗೆ ಹೆಮ್ಮೆ ಪಡುವಂತ ರೀತಿಯಲ್ಲಿ ನಡೆದುಕೊಳ್ಳಿ. ಸಂಬಳದಲ್ಲಿ ಬದುಕಿ, ಹೆಮ್ಮೆಯಿಂದ ಬದುಕಿ. ಯಾವನೋ ರೇಡ್ ಆಯ್ತು ಇನ್ನೊಂದಾಯ್ತು ಅಂದ್ರೆ ನಿಮ್ಮ ಮಕ್ಕಳು, ನಿಮ್ಮ ಕುಟುಂಬದವರು ತಲೆ ತಗ್ಗಿಸ್ತಾರಲ್ವಾ? ಅದಕ್ಕಿಂತ ನಿಮ್ಮ ಕುಟುಂಬದವ್ರನ್ನ ಅವಮಾನ ಮಾಡೋದಿಕ್ಕೆ ನೀವು ಮಾಡುವಂತ ಯಾವ ಕೆಲಸವೂ ಅದಕ್ಕಿಂತ ಹೆಚ್ಚು ಅವಮಾನ ಮಾಡೋದಿಲ್ಲ. ಹಾಗಾಗಿ ಇವೆಲ್ಲ ಗಮನದಲ್ಲಿಟ್ಕೊಳ್ಳಿ, ನಾಡನ್ನ ಕಾಪಾಡಿ ಉಳಿಸ್ಕೊಳ್ಳಿ. ದೇಶದ ಒಳಗಡೆ ದೇಶವನ್ನ ಕಟ್ತಾ ಇರುವಂತಹ ಸೈನಿಕರು ನೀವು, ಸರ್ಕಾರಿ ನೌಕರರು, ಜನರ ತೆರಿಗೆ ಹಣವನ್ನು ಸದ್ಬಳಕೆ ಮಾಡಬೇಕಾದವರು, ಯೋಜನೆಗಳನ್ನು ರೂಪಿಸಿ ಯೋಜನೆಗಳನ್ನು ಅನುಷ್ಠಾನ ಮಾಡಿ ಬಡತನವನ್ನು ನಿವಾರಣೆ ಮಾಡಬೇಕಾಗಿರೋರು, ಸಮಾನತೆ ತರಬೇಕಾಗಿರೋರು, ಸಮೃದ್ಧಿ ಮಾಡಬೇಕಾದವರು. ಹಾಗಾಗಿ ದಯವಿಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಿ. ಯಾರು ಕೊನೆಯದಾಗಿ KRS ಪಕ್ಷವನ್ನ ವಿರೋಧಿಸ್ತಾ ಇರುವಂತವರು ಇವತ್ತು ಎರಡು ತರಹದ ಜನ. ಇಲ್ಲ, ಅವನು ಕಡು ಭ್ರಷ್ಟನಾಗಿರ್ಬೇಕು ಅಥವಾ ಈ ಭ್ರಷ್ಟ ವ್ಯವಸ್ಥೆಯ ಫಲಾನುಭವಿ ಆಗಿರ್ಬೇಕು. ಅವನು ಮಾತ್ರ ಇವತ್ತು KRS ಪಕ್ಷವನ್ನ, KRS ಪಕ್ಷದ ರೀತಿ ನೀತಿಗಳನ್ನ, ಅಭಿಯಾನಗಳನ್ನ, ನಮ್ಮ ರಚನಾತ್ಮಕ ಕಾರ್ಯಕ್ರಮಗಳನ್ನ ವಿರೋಧಿಸ್ತಾನೆ ಮತ್ತು ನಮ್ಮ ಬಗ್ಗೆ ಕೆಟ್ಟ ಮಾತುಗಳನ್ನ ಆಡ್ತಾನೆ. ಅವನು ಸರ್ಕಾರಿ ನೌಕರಿಲಿದ್ದುಕೊಂಡು ಕಡು ಭ್ರಷ್ಟನಾಗಿದ್ದುಕೊಂಡು KRS ಇಂದ ಪ್ರಶ್ನಿಸಲ್ಪಟ್ಟಿರ್ಬೇಕು ಅಥವಾ ಮುಂದೆ ಇವರು ನನ್ನನ್ನು ಪ್ರಶ್ನಿಸ್ತಾರೆ ಅಂತ ಅಂದ್ಕೊಂಡಿರ್ಬೇಕು. ಅವನು ಅಥವಾ ಅವಳು ಮಾತ್ರ KRS ಪಕ್ಷದ ವಿರುದ್ಧ ಮಾತಾಡ್ತಾರೆ, ಅಥವಾ ಈ ಭ್ರಷ್ಟರ ಜೊತೆಗೆ ಶಾಮೀಲಾಗಿಕೊಂಡು ಅವರಿಗೆ ಗುಲಾಮರಾಗಿ ಅಥವಾ ಇನ್ನೇನು ಚಮಚಗಳಾಗಿ, ಪಿಂಪ್ಗಳಾಗಿ, ತಲೆ ಇಳುಕರಾಗಿ ಕೆಲಸ ಮಾಡುವಂತ ಯಾವನೋ ಇನ್ನೊಬ್ಬ ಕಡು ನೀಚ, ಅವನು ಮಾತ್ರ ಇವತ್ತು KRS ಪಕ್ಷದ ವಿರುದ್ಧವಾಗಿ ವೈಚಾರಿಕವಾಗಿ ಅಥವಾ ವಿಷಯಾಧಾರಿತವಾಗಿ ವಿರೋಧ ಮಾಡ್ತಾನೆ. ಹಾಗಾಗಿ ದಯವಿಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದನ್ನ ಎಲ್ಲ ಕಡೆ ಹಂಚ್ಕೊಳ್ಳಿ. ವಿಶೇಷವಾಗಿ ಪೊಲೀಸರ ಮತ್ತು ಸರ್ಕಾರಿ ನೌಕರರ ಗಮನಕ್ಕೆ ತರುವ ಹಾಗೆ ಮಾಡಿ ಅಂತ ಕೇಳ್ಕೊಳ್ತಾ, ಮತ್ತೊಮ್ಮೆ ನಮ್ಮ ರಾಜ್ಯದ ಪೊಲೀಸರು madhukarshetty ಅಂತ ಒಬ್ಬ ಅಧಿಕಾರಿಯನ್ನ ಆದರ್ಶವಾಗಿ ತೆಗೆದುಕೊಂಡು ಕಾರ್ಯನಿರ್ವಹಿಸಲಿ. ಏನೇ ಆಗ್ಲಿ ಬಂಧುಗಳೇ, ಎಲ್ರಿಗೂ ಒಳ್ಳೇದಾಗ್ಲಿ. ಏನೇ ಆಗಲಿ ಒಳ್ಳೆಯದನ್ನೇ ಮಾಡಿ ಮಾಡುತ್ತಲೇ ಇರಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ KRS. ನಮಸ್ಕಾರ.